ಈ ದಿವಸ ಸಾಗರ ಸೊರಬ ಏನ್ ರಾಜ್ಯ ಹೆದ್ದಾರಿ ಸುಮಾರು 4 ತಿಂಗಳಿಂದ ಭಾರೀ ಪ್ರಮಾಣದ ಹೊಂಡಗಳು ಬಿದ್ದು ಇವತ್ತು ಜನಜೀವನ ಈ ಭಾಗದಲ್ಲಿ ಅಸ್ತವ್ಯಸ್ತವಾಗಿದೆ. ಹಲವಾರು ಜನ ಇಲ್ಲಿ ಪ್ರವಾಸಿಗರು ಬರ್ತಾರೆ ಮತ್ತು ಸಾಗರ ಸೊರಬ ಹೊಸ ಯಲಕುಂದ್ಲಿ ಭಾಗದ ಸಂಪರ್ಕದ ರಸ್ತೆಯಾದಂಥ ಈ ರಸ್ತೆಯಲ್ಲಿ ಸಾವಿರಾರು ಜನ ಇವತ್ತು ವೆಹಿಕಲ್ಗಳು ಪ್ರತಿನಿತ್ಯ ಓಡಾಡ್ತಿದ್ದಾವೆ. ಇಂಥ ಒಂದು ದೊಡ್ಡ ಮಾರ್ಗ ಇವತ್ತು ಭಾರೀ ಪ್ರಮಾಣದ ಗುಂಡಿಗಳು ಬಿದ್ದು ಇವತ್ತು ಜನಜೀವನ ಇವತ್ತು ಜನರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಓಡಾಡುವಂತ ಸ್ಥಿತಿ ಇವತ್ತು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತು ಉದ್ಭವ ಆಗಿದೆ. ಈ ಸರಿಪಡಿಸುವಂತೆ ಸ್ಥಳೀಯ ಆಡಳಿತ ಇವತ್ತು ಹಲವಾರು ಬಾರಿ ಇವತ್ತು ಮನವಿಯನ್ನು ಕೊಟ್ಟರು ಇವತ್ತು ಅಧಿಕಾರಿಗಳು ತಮ್ಮ ಕಿವಿಯನ್ನು ಕೊಡಿಲ್ಲ. ಹಾಗೂ ಸರ್ಕಾರಗಳು ಇವತ್ತು ಸ್ಥಳೀಯ ಆಡಳಿತ ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಆಡಳಿತ ವ್ಯವಸ್ಥೆ ಇವತ್ತು ಚುನಾವಣೆ ಮಾಡದೆ ಇವತ್ತು ಜನಪ್ರತಿನಿಧಿಗಳು ಇವತ್ತು ಕೊರತೆಯಿಂದ ಇವತ್ತು ಇಂಥ ಸಮಸ್ಯೆ ಇವತ್ತು ಉದ್ಭವ ಆಗಿದೆ ಅಂತ ಹೇಳಲಿಕ್ಕೆ ನನಗೆ ಇವತ್ತು ಬೇಸರ ಆಗ್ತಿದೆ. ಯಾಕಂದ್ರೆ ಇವತ್ತು ಸ್ಥಳೀಯ ಆಡಳಿತ ಇವತ್ತು ಸುಮಾರು 10 ವರ್ಷದಿಂದ.